ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. Time ಬಂದು ನೋಡ್ರಿ ಆರು ಗಂಟೆ ಆಗೈತಿ. ಸೊ ಬೇಗನೆ ಕತ್ಲು ಆಗ್ತೈತಲ್ಲ, ಈಗ ಸ್ವಲ್ಪ ಕತ್ಲು ಕತ್ಲು ಅನಿಸ್ತತಿ. ಇನ್ನು ಲೈಟ್ ಆನ್ ಮಾಡಿದ್ದಿಲ್ಲ ನಾನು. ಸೊ ಸಿದ್ದನು ಸ್ವಲ್ಪ ಕೆಳಗಡೆ ಹೋಗ್ಯಾನ ಆಟ ಆಡೋಕೆ. ಈವ್ನಿಂಗ್ ಟೈಮು ವ್ಲಾಗನ್ನು ಶುರು ಮಾಡೀನಿ. ಭಾಳ ದಿನ ಆಗಿತ್ತು ಸಾಯಂಕಾಲ ವ್ಲಾಗನ್ನು ನಾನು ಶೇರ್ ಮಾಡ್ಕೊಂಡಿದ್ದಿಲ್ಲ, ಮತ್ತು ಇವತ್ತು ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಮತ್ತು ಅದು ಅಲ್ಲದೆ ಮಧ್ಯಾಹ್ನ ಊಟ ಆದ ತಕ್ಷಣ ನಾನು ಕಿಚನ್ ಕ್ಲೀನಿಂಗ್ ಎಲ್ಲ ಹಿಂಗೆ ಮಾಡಿ ಇಟ್ಕೊಂಡಿರ್ತೀನಿ ನೋಡಿರಿ. ಭಾಳಷ್ಟು ರೆಗ್ಯುಲರ್ ವ್ಯೂವರ್ಸ್ಗೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ, ಮತ್ತು ನಿಮಗೂ ಗೊತ್ತಿರ್ಬೋದು. ರಾತ್ರಿ ಅಂತೂ ನಾನು ನೈಂಟಿ ಪರ್ಸೆಂಟ್ ಎಲ್ಲ ಕ್ಲೀನೇ ಮಾಡಿಬಿಡ್ತೀನಿ. ಯಾವಾಗಾದರೂ ಒಂದು ಸ್ವಲ್ಪ ಬೇಜಾರಾದಾಗ ಬಿಟ್ಟಿರ್ತೀನಿ, ಮತ್ತು ಹುಷಾರಿಲ್ದಾಗಾತು, ಅಗದಿನ ಬೇಸರ ಆಯ್ತು ಅಂದ್ರೆ ಕಿಚನ್ ಕ್ಲೀನ್ ಮಾಡೋದು ಬಿಟ್ಟಿರ್ತೀನಿ. ಪಾತ್ರೆ ಸ್ವಲ್ಪ ಸ್ವಲ್ಪ ಇಟ್ಟಿರ್ತೀನಿ ಅಷ್ಟೆ. ಒಂದು ನೈಂಟಿ ಪರ್ಸೆಂಟ್ ಅಂತೂ ನಾನು ಕ್ಲೀನ್ ಮಾಡೇ ಮಲ್ಕೋತೀನಿ. ಮಧ್ಯಾಹ್ನನೂ ಹಿಂಗೆ ಇರ್ತೈತೆ ನೋಡಿರಿ ನಂದು. ಇನ್ನು ಈವ್ನಿಂಗ್ ಏನಾದರೂ ಮಾಡ್ಬೇಕಂದ್ರೆ ನಮ್ಗೆ ರಾತ್ರಿಗೆ ಖುಷಿ ಅನಿಸ್ತದಲ್ಲ, ಕಿಚನ್ನಾಗ ಬಂದ್ರೆ ಸ ಸ್ವಚ್ಛ ಇದ್ರೆ ಕ್ಲೀನ್ ಅನ್ನಿಸ್ತತಿ. ಇನ್ನು ಇವು ಮಷೀನಿಗೆ ನಾನು ಬಟ್ಟೆ ಹಾಕಿದ್ದೆ. ಸುಮಾರು ಒಂದು ನಾಲ್ಕೈದು ಜೀನ್ಸ್ ಪ್ಯಾಂಟು ನಾನು ಹಾಗೆ ಇಟ್ಕೊಂಡಿದ್ದೆ. ಅಂದ್ರೆ ಒಂದೇ ಸತಿಗೆ ನಾನು ಮಷಿನ್ಗೆ ಹಾಕಿಬಿಟ್ರೆ ಚಲೋ ಆಗ್ತೈತಿ. ಇವು ಜೀನ್ಸ್ ಪ್ಯಾಂಟೆಲ್ಲ ಮತ್ತು ರೆಗ್ಯುಲರ್ ಬಟ್ಟೆ ಮತ್ತು ಟೀ ಶರ್ಟು ಮತ್ತು ಚಲೋ ಶರ್ಟ್ಗಳ ಜೊತೆಗೆ ಸರಿ ಆಗಲ್ಲ ಅಂತ ಹೇಳಿಬಿಟ್ಟು ಧೀರಜುನು ಒಂದಿಷ್ಟಿದ್ವು, ಹಂಗೆ ನಮ್ಮ ಮನೆಯವ್ರಿಗೂ ಇದ್ವು. ಸೊ ಎಲ್ಲ ಸೇರಿ ಪ್ಯಾಂಟ್ಗಳಷ್ಟೇ ನಾನು ಬೇರೆ ಹಾಕಿದ್ರಾತು ಅಂತ ಎಲ್ಲ ಇವತ್ತು ಹಾಕಿ ಇಟ್ಕೊಂಡಿದ್ದೆ ನೋಡಿರಿ. ಸೊ ಹೆಚ್ಚಾಗಿ ನಾನು ಐರನ್ ಅಂತೂ ಮನ್ಯಾಗ ಮಾಡ್ತೀನಿ. ಡಿ ಜೀನ್ಸ್ ಪ್ಯಾಂಟ್ ಆಯ್ತು ಮತ್ತು ಟೀ ಶರ್ಟ್ಗಳ್ನ ಐನ ಐರನ್ನು ನಾನು ಮನ್ಯಾಗನ ಮಾಡ್ತೀನಿ, ಹೊರಗಡೆ ಅಂತೂ ಕೊಡೋಂಗಿಲ್ಲ. ಇನ್ನು ಸ್ವಲ್ಪ ಯಾವ್ದಾದ್ರು ಚಲೋ ಶರ್ಟ್ಗಳಿದ್ವು ಅಂದ್ರೆ ವೈಟ್ ಶರ್ಟು ಆ ಥರ ಇದ್ದರೆ ನಮ್ಮ ಮನೆಯವರು ಕೊಡ್ತಾರೆ. ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ನಾನು ಮನ್ಯಾಗನ ಐರನ್ ಮಾಡ್ತೀನಿ. ಸೊ ಇನ್ನು ನಮ್ಮ ಸಿದ್ದುನ ಕ್ಲಾಸ್ ಮುಗೀತು, ಏನಾದರೂ ಓದ್ಕೋತಾ ಕೂತ್ಕೊಂಡಂದ್ರೆ ನೀವು ಡೈನಿಂಗ್ ಟೇಬಲ್ ಟೇಬಲ್ ಮೇಲೆ ಕೂತ್ಕೋತಾನೆ. ರೂಮ್ನಾಗ ಹೆಚ್ಚಾಗಿ ಕಡ್ಮೆ ಕೂತ್ಕೊಳ್ಳೋದು ಅವನು. ನಾನು ಏನಾದರೂ ಕಿಚನ್ನೇ ಮಾಡ್ತಿದ್ರೆ ಅವನು ಇಲ್ಲೇ ಓದ್ತಿರ್ತಾನೆ, ಇಲ್ಲೇ ಬರೀತಿರ್ತಾನೆ. ಈಗ ಅದು ಕ್ಲಾಸ್ ಒಂದಿತ್ತಲ್ಲ ರೀ, ಆನ್ಲೈನ್ ಕ್ಲಾಸದ್ದು ವರ್ಕ್ಶೀಟ್ ಎಲ್ಲ ದಿನಾ ಪ್ರಾಕ್ಟೀಸ್ ಮಾಡೋದು, ಇಲ್ಲೇ ಇಡೋದು. ಆಮೇಲೆ ಅದು ಪೆನ್ಸಿಲ್ ಮೆಂಡ್ ಮಾಡಿದ್ನಂದ್ರೆ ಫುಲ್ ಎಲ್ಲ ಡೈನಿಂಗ್ ಟೇಬಲನ್ನು ಒಂಥರ ಹರಡಿಬಿಟ್ಟು ಹೋಗ್ಬಿಡ್ತಾನೆ. ಎಲ್ಲ ಒಂದು ಕಡೆ ರಬ್ಬರು ಅಥವಾ ಒಂದು ಪೆನ್ಸಿಲ್ ಆಯ್ತು, ಅದು ಪೆನ್ಸಿಲ್ ಕೆತ್ತಿದ್ದು ಇರ್ತೈತಲ್ಲ ರೀ, ಅದನ್ನು ಎಲ್ಲ ಹಂಗೆ ಇದ್ರ ಮೇಲೆ ಬಿಟ್ಟು ಇದು ಮಾಡಿಬಿಡ್ತಾನೆ ನಮ್ಮ ಸಿದ್ದು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಕಿಚನ್ನೆಲ್ಲ ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊಂಡು ಇನ್ನು ಕೆಳಗಿಂದೆಲ್ಲ ಕಿಚನ್ ಅಂತೂ ಆಲ್ರೆಡಿ ನನ್ನ ಕ್ಲೀನೇ ಇರ್ತೈತಿ. ಸಾಯಂಕಾಲ ಮುಂದೆ ಮುಂದೆ ಸ್ವಲ್ಪ ನಾನು ಕಸ ಗುಡಿಸ್ಕೋತೀನಿ. ಒಂದು ಕೆಲವೊಂದು ಸತಿ ಕ್ಲೀನ್ ಇತ್ತಂದ್ರೆ ನಾನು ಗುಡ್ಸೋಕ್ಕೂ ಹೋಗಂಗಿಲ್ಲ. ಇನ್ನು ನಾಳೆ ಜನವರಿ ಇಪ್ಪತ್ತೆರಡು ಅಲ್ರಿ, ಅಯೋಧ್ಯೆ ಒಳಗೆ ಶ್ರೀರಾಮ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತಾರೆ. ನಾಳೆ ದೊಡ್ಡ ಒಂದು ಕಾರ್ಯಕ್ರಮ ಅಲ್ಲೇ ನಡೀತೈತಿ. ಸೊ ನಮ್ಮ ಸೊಸೈಟಿ ಒಳಗೂ ನಾವೆಲ್ಲ ನಾಳೆ ಆಚರಣೆ ಮಾಡಾಕತ್ತೀವಿ. ಮತ್ತು ಸ್ವಲ್ಪ ಆರೆಂಜ್ ಕಲರ್ ಮೇಲೆ ಇದ್ದಿದ್ದ ಸೀರೆ ಉಟ್ಕೊಳ್ಳೋಣ ಅಂತ ಸ್ವಲ್ಪ ಹಂಗೆ ಡಿಸೈಡ್ ಮಾಡಿದ್ವಿ ಮೊದಲು. ಸೊ ನೋಡೋಣ ಯಾವ್ದು ಉಟ್ಕೋಬೇಕಂತ ನಾನು ಸ್ವಲ್ಪ ಟೈಮ್ ಇತ್ತಲ್ಲ, ಇನ್ನು ಮತ್ತು ಕಿಚನ್ನಾಗ ಹೋದ್ರೆ ಅಡುಗೆ ಅದು ಮಾಡೋದಾಗ್ತೈತಿ ಅಂತ ಹೇಳಿಬಿಟ್ಟು ಸ್ವಲ್ಪ ಕ್ಲೀನ್ ಮಾಡ್ಕೋತಾ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಈ ರೀತಿ ಎಲ್ಲ ಬಟ್ಟೆ ಮಡಚಿಡಾಕತ್ತಿದ್ನೆಲ್ಲ, ಸೊ ನೋಡಿಕೊಂಡು ಇಟ್ಕೊಳಕತ್ತಿದ್ದೆ. ಇನ್ನು ನೆಕ್ಸ್ಟ್ ಡೇ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡಿ ನೋಡಿರಿ. ರಾತ್ರಿ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಬೆಳಗ್ಗೆ ಸೋಮವಾರ ಬೆಳಗ್ಗೆ ರಂಗೋಲಿ ನೋಡಿರಿ, ನಾನು ಈ ರೀತಿ ರಂಗೋಲಿ ಹಾಕ್ಕೊಂಡಿನಿ. ಮತ್ತು ಪೂಜೆ ಎಲ್ಲ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗ್ದಿತ್ತು ನಂದು. ಆಲ್ರೆಡಿ ಪೂಜೆನೂ ಆಗಿತ್ತು. ಮತ್ತು ಮಧ್ಯಾಹ್ನಕ್ಕೆ ಏನೆಲ್ಲ ಅಡುಗೆ ಮಾಡ್ತೀನಿ ಅದನ್ನೂ ಶೇರ್ ಮಾಡ್ಕೋತೀನಿ. ಮತ್ತು ಸಾಯಂಕಾಲ ಇಲ್ಲಿ ನಮ್ಮ ದೇವಸ್ಥಾನದೊಳಗೆ ಏನೆಲ್ಲ ಮಾಡ್ತೀವಿ ಅಂತ ಈ ವ್ಲಾಗ್ನಾಗ ನೀವೆಲ್ಲನೂ ನೋಡ್ಬೋದು. ಸಿಂಪಲ್ಲಾಗಿ ನಾನು ಪೂಜೆ ಮಾಡೀನಿ. ಅಕ್ಷತೆ ಕಾಳು ಮತ್ತು ಬಂದಿದ್ವಲ್ಲ ಅದನ್ನೆಲ್ಲ ಇಟ್ಟು ನಾನು ಪೂಜೆ ಮಾಡೀನಿ. ಇನ್ನು ಮಧ್ಯಾಹ್ನಕ್ಕೆ ಪನ್ನೀರ್ ಗ್ರೇವಿ ಮಾಡಾಕತ್ತೀನಿ, ಬರ್ರಿ.
ಊಟಕ್ಕೆ ಪನ್ನೀರ್ ಗ್ರೇವಿ ಮಾಡತ್ತೀನಿ ನೋಡಿರಿ. ಪನ್ನೀರ್ನ ಒಂದು ಸ್ವಲ್ಪ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆ, ಒಂದು ಸ್ವಲ್ಪ ಎಣ್ಣೆಗೆ ಫ್ರೈ ಮಾಡ್ಕೊತೀನಿ. ಇದೇ ಪಾತ್ರೆಗೆ ಮಾಡಕತ್ತೀನಲ್ಲ, ಸೊ ಹೀಗಾಗಿ ಅದ್ರಾಗ ಮೊದಲು ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ತಗೊಂಡ್ರಾತು ಅಂತಂದು ಹೇಳಿ ತಕ್ಕೊಳಕತ್ತೀನಿ. ಸ್ವಲ್ಪ ಹಿಟ್ಟು ಇನ್ನೂ ಮೈದಾ ಹಿಟ್ಟು ಇರಲಿಲ್ಲ, ಸೊ ಮೈದಾ ಹಿಟ್ಟು ತೊಗೊಂಬಂದಾನ. ಮೈದಾ ಹಿಟ್ಟು ಕಲಸಿಟ್ಕೋಬೇಕು. ಬಾಕಿದೆಲ್ಲ ಮಸಾಲ ರುಬ್ಬಿ ಇಟ್ಕೊಂಡು ನಾನು ಆಲ್ರೆಡಿ. ಈರುಳ್ಳಿ ಟೊಮೆಟೊ ಪೇಸ್ಟ್ ನಾನು ಈ ಸತಿ ಕುದಿಸಿ ಮಾಡಾಕತ್ತೀನಿ. ಮತ್ತು ಒಗ್ಗರಣೆಗೆ ಸಣ್ಣ ಕೈ ಈರುಳ್ಳಿ ಟೊಮೆಟೊ. ಸೊ ಇಲ್ಲಿ ನೋಡ್ರಿ, ಇನ್ನು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಇನ್ನು ಆಲ್ಮೋಸ್ಟ್ ಎಲ್ಲ ನನ್ನ ರೂಟೀನ್ ಆಗೈತೆ ನೋಡ್ರಿ. ಸಿದ್ದುನ ಕೆಳಗಡೆ ಹೋಗ್ಯಾನ, ಎಲ್ಲ ಸ್ಕೂಲ್ ರಜಾ ಐತಲ್ಲ, ಹೀಗಾಗಿ ಕೆಳಗಡೆ ಮತ್ತು ಸಾಯಂಕಾಲ ಏನೇನು ಮಾಡಾಕತ್ತಾರ ಗಣಪತಿ ಗುಡಿ ಒಳಗೆ ಅನ್ನೋದನ್ನು ತೋರಿಸ್ತೀನಿ. ಜಸ್ಟ್ ರಂಗೋಲಿ ಅದು ಹಾಕಾಕತ್ತಿರ್ಬೇಕು ಹೆಣ್ಮಕ್ಳು. ನಾನು ಹೋಗ್ಬೇಕೀಗ ಕೆಳಗೆ, ಸೊ ಹೀಗಾಗಿ ಪಟ ಪಟ ಪನ್ನೀರ್ ಗ್ರೇವಿ ಮಾಡ್ತೀನಿ ಮತ್ತು ಹಿಟ್ಟು ಕಲಸಿ ಇಡ್ತೀನಿ. ಇನ್ನು ಸುಹಾನ ಪನ್ನೀರ್ ಟಿಕ್ಕಾ ಮಸಾಲಾನ ಉಪಯೋಗ್ಸಕತ್ತೀನಿ ನೋಡ್ರಿ ನಾನು. ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ. ಇದನ್ನ ನಾನು ಹಾಲನ್ನೇ ಮಿಕ್ಸ್ ಮಾಡಿ ಹಾಕ್ಬಿಡ್ತೀನಲ್ಲ, ಫಾಸ್ಟ್ ಆಕತ್ತೆ ನಮ್ಮದು. ಇಷ್ಟ ರುಬ್ಕೊಂಡ್ಬಿಟ್ರೆ ನಾನು ಇದರ ಮಸಾಲೆ ಏನೂ ರುಬ್ಕೊಂಡಿಲ್ಲ. ಗ್ರೇವಿ ಜಾಸ್ತಿ ಬೇಕಂತ ಹೇಳಿ ನಾನು ಇದನ್ನ ರುಬ್ಕೊಂಡಿನಿ. ಗ್ರೇವಿ ಜಾಸ್ತಿ ಬೇಡ ಅಂದರೆ ಇದನ್ನು ಹಾಲನ್ನೇ ಮಿಕ್ಸ್ ಹಾಕಿಬಿಟ್ರೆ, ಮಿಕ್ಸ್ ಮಾಡಿ ಹಾಕಿಬಿಟ್ರೆ ಮಸ್ತಾಗಿ ಗ್ರೇವಿ ಆಗ್ತೈತಿ. ಪನ್ನೀರ್ ತಕ್ಕೋತೀನಿ ಫಸ್ಟು. ಮತ್ತು ಟೊಮೆಟೊ ಸಣ್ಣಕ್ಕೆ ಹೆಚ್ಚು ಹಾಕ್ಕೊಂಡಿದ್ನಲ್ಲ, ಶುಂಠಿ ಬೆಳ್ಳುಳ್ಳಿ ಬ್ಲಾಸ್ಟ್ ಹಾಕಿ ಒಗ್ಗರಣೆ ಮಾಡ್ಕೊಂಡಿನಿ. ಒಗ್ಗರಣೆ ಚೆಂದಾಗಿ ಈರುಳ್ಳಿ ಫ್ರೈ ಮಾಡ್ಕೊತೀನಿ. ಮತ್ತು ಕುದಿಸಿದ್ದು ಇದು ಸಾರಿ ಈರುಳ್ಳಿ ಪೇಸ್ಟ್ ಟೊಮೆಟೊ ಪೇಸ್ಟ್ ಐತಲ್ಲ ಅದನ್ನೊಂದು ಹಾಕ್ಕೋತೀನಿ. ಈರುಳ್ಳಿ ಮತ್ತು ಟೊಮೆಟೊ ಫ್ರೈ ಆಗ್ಯಾವು. ಈಗ ಒಂದು ಸ್ವಲ್ಪ ಗ್ರೇವಿಗೆ ಒಂದು ಎರಡು ಎರಡು ಈರುಳ್ಳಿ ಒಂದು ಎರಡು ಟೊಮೆಟೊ ಹಾಕ್ಕೊಂಡಿದ್ದೆ ನಾನು. ಈಗ ಇದನ್ನು ಕುದಿಸ್ಕೊತೀನಿ. ಮತ್ತು ಇದ್ರಾಗ ಏನು ಮಾಡ್ತೀನಿ, ಈಗ ಸ್ವಲ್ಪ ಅರ್ಶಿನ ಪುಡಿ ಅಂತೂ ಹಾಕಬೇಕಲ್ರಿ, ಅರ್ಶಿನ ಪುಡಿ ಹಾಕ್ಕೋತೀನಿ. ಒಂದು ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೋತೀನಿ. ಇನ್ನೊಂದು ಸ್ವಲ್ಪ ಇದನ್ನ ಚೆಂದಾಗಿ ಕುದಿಸ್ಕೊತೀನಿ ಫಸ್ಟ್.
ಇನ್ನು ಗ್ರೇವಿ ನಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಪನ್ನೀರ್ ನಾನೇನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ರಿ ಅದನ್ನೂ ಹಾಕ್ಕೊಂಡು ಒಂದು ಸ್ವಲ್ಪ ಬಟರ್ ಹಾಕ್ಕೊಂಡೆ. ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು ಮಧ್ಯಾಹ್ನ ಊಟಕ್ಕೆ. ಸೊ ಸಿದ್ದುಗೆ ಮಾಡಿಕೊಟ್ಟೆ ನೋಡಿರಿ, ಬಟರ್ ನಾನ್ ಮಾಡಿಕೊಟ್ಟೆ. ಇನ್ನು ವ್ಲಾಗ್ ಮಾಡ್ಕೋತಾ ಮಾಡ್ತೀವಲ್ಲ, ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಹಿಂಗಾಗಲಿ ಕೆಳಗಡೆ ಆಗಲೇ ನಾನು ಹೋಗೋದು ಲೇಟ್ ಆಯಿತು. ಮತ್ತು ನಾಲ್ಕೂವರೆ ಐದು ಗಂಟೆಗೆಲ್ಲ ಭಜನಿ ಅದೆಲ್ಲ ಶುರು ಆಗಿಬಿಟ್ಟಿದ್ವು. ನಾನೊಂದು ಹತ್ತು ಹದಿನೈದು ನಿಮಿಷ ಲೇಟನ ಆತ್ರಿ ನಂಗೆ ಹೋಗೋದು. ಮ ಯಾಕಂದ್ರೆ ವ್ಲಾಗ್ ನಾವು ಮನ್ಯಾಗ ಶುರು ಮಾಡಿದ್ವಿ ಅಂದ್ರೆ ಮನ್ಯಾಗಿಂದೆಲ್ಲ ಶೇರ್ ಮಾಡ್ಕೊಳ್ಳೋದು ಮತ್ತು ಕೆಳಗಡೆ ಹೋಗಿ ವ್ಲಾಗ್ ಮಾಡೋದು ಅಂದ್ಕೂಡ್ಲೆ ಮತ್ತೆ ಸ್ವಲ್ಪ ಇದು ಆಗ್ಬಿಡ್ತೈತಲ್ಲ, ನಂಗೆ ಲೇಟಾಗೇ ಬಿಡ್ತೈತಿ. ಇನ್ನು ಸಾಯಂಕಾಲ ಆಗಿತ್ತಲ್ಲ ಸ್ವಲ್ಪ, ಇನ್ನು ಸ್ಪೀಕರ್ ಅಂತೂ ಆನ್ ಇತ್ತು ರೀ. ಹಿಂಗಾಗಿ ನಾನು ಸ್ವಲ್ಪ ಕ್ಲಿಪ್ಸನ್ನು ಶೇರ್ ಮಾಡ್ಕೊಳಕತ್ತೀನಿ. ಪ್ರೋಗ್ರಾಮ್ ಎಲ್ಲ ಮಸ್ತ್ ಆಯ್ತು, ಕಾರ್ಯಕ್ರಮ ಎಲ್ಲ ಮಸ್ತ್ ಅಂದ್ರೆ ಮಸ್ತ್ ಆಯ್ತು. ಮಧ್ಯಾಹ್ನ ನಾಲ್ಕೂವರೆಯಿಂದ ಎಲ್ಲ ಹಾಡು ಎಲ್ಲ ಶುರುವಿದ್ದು. ಇನ್ನು ರಂಗೋಲಿ ಅಂತೂ ಭಾಳ ಚಂದ ಆ ಕಡೆ ಎಲ್ಲ ಹಾಕಿವಿ, ರಂಗೋಲಿ ಎಲ್ಲ ಫುಲ್ ಹಾಕಿದ್ವಿ. ಸೊ ನಂಗೆ ಕಾಪಿರೈಟ್ ಬರ್ತೈತಿ ಅಂತಂದು ನಾನು ಜಾಸ್ತಿ ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಮತ್ತು ಇನ್ನು ಪ್ರಸಾದ ಅಂದ್ರೆ ಮೋತಿಚೂರ್ ಲಾಡು ಮತ್ತು ಮಸಾಲ ರೈಸು ಮತ್ತು ಆಮೇಲೆ ಬಾಳೆಹಣ್ಣು ಮತ್ತು ಶಿರಾ, ಈ ರೀತಿ ಎಲ್ಲ ಹೆಣ್ಮಕ್ಳು ಪ್ರಸಾದ ತೊಗೊಂಬಂದಿದ್ರು. ನಾವು ಒಂದಿಷ್ಟು ಎಲ್ಲರೂ ಹೆಣ್ಮಕ್ಳು ರಾಮನಾಮ ಜಪ ಅಂತಾರಲ್ಲ ಅದನ್ನು ಮತ್ತು ಡ್ಯಾನ್ಸು ಅದೆಲ್ಲ ಮಾಡಿದ್ವಿ. ಫುಲ್ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಭಾಳ ಸತಿ ನೀವು ನಮ್ಮ ಸೊಸೈಟಿಯಾಗ ಏನಾದರೂ ಪ್ರೋಗ್ರಾಮ್ ಮಾಡಿದ್ರೆ ಕೊನೆಗೆ ಅಂತೂ ನಾವು ಡಾನ್ಸು ಅದು ಇದ್ದೇ ಇರ್ತೈತಿ. ಎಲ್ಲರೂ ಸೇರಿಕೊಂಡು ಮಸ್ತಾಗಿ ಅಂದ್ರೆ ಮಸ್ತಾಗಿ ನಾವು ಎಂಜಾಯ್ ಮಾಡ್ತೀವಿ ಅಂತಲೇ ಹೇಳ್ಬೋದು. ಇದು ಏನಾಗ್ತೈತೆ ಅಂದ್ರೆ ಒಂದು ರೀತಿ ಸ್ಪೆಷಲ್ ಮೂಮೆಂಟ್ ಅನ್ನಿಸ್ತದೆ ನಮ್ಗೆ ಆ ದಿನ. ಮತ್ತು ಎಲ್ಲರೂ ಸೇರ್ಕೋತೀವಲ್ಲ, ಹಿಂಗಾಗಿ ಗುಡಿ ಹತ್ರ ಮತ್ತು ದೇವಸ್ಥಾನದ ಹತ್ರ ಹತ್ತಿರ ತುಂಬ ಚೆನ್ನಾಗಿ ನಾವು ಎಂಜಾಯ್ ಮಾಡ್ತೀವಿ. ಇನ್ನು ಪ್ರಸಾದ ಅಂತೂ ಭಾಳ ಮಸ್ತಾಗಿತ್ತು ರೀ. ಒಂದು ನಾಲ್ಕೈದು ಕೆ ಜಿದು ಮಸಾಲ ರೈಸ್ ಇತ್ತು, ಅದು ಭಾಳ ಟೇಸ್ಟ್ ಅನಿಸಿತ್ತು. ಮತ್ತು ಇನ್ನು ನಮ್ಮ ನಮ್ಮ ಸಪ್ರೇಟಾಗಿ ಅವ್ರವ್ರ ಮನೆಯಿಂದ ಸಿರಾ ಅದೆಲ್ಲ ಹಿಂಗೆ ಮಾಡ್ಕೊಂಬಂದಿದ್ರು. ಬಾಳೆಹಣ್ಣು ತೊಗೊಂಬರೋರು ಬಾಳೆಹಣ್ಣು ತೊಗೊಂಬಂದಿದ್ರು. ಈ ರೀತಿ ಎಲ್ಲ ಒಂದು ಮೂರು ನಾಲ್ಕು ಥರ ಸ್ವೀಟ್ ಮತ್ತು ರೈಸ್ ಇತ್ತಲ್ಲ, ಮಸ್ತಾಗಿ ಹೆಣ್ಮಕ್ಳೆಲ್ಲ ಅಲ್ಲೇ ಒಂಥರ ಊಟ ಆದಂಗನ ಆತು ನೋಡಿರಿ. ಮತ್ತು ಅದೆಲ್ಲ ಆದಮೇಲೆ ಪುಗಡಿ ಅಂತೂ ಕೇಳಬೇಡ್ರಿ ನೀವು, ಮಾಡೇ ಮಾಡ್ತಾರೆ ಹೆಣ್ಮಕ್ಳು ಇಲ್ಲಿ. ಸೊ ಈ ರೀತಿ ಎಲ್ಲ ನಾವು ಅವತ್ತು ಸೋಮವಾರ ಎಲ್ಲ ಆಚರಣೆ ಮಾಡಿದ್ವಿ ಅಂತಲೇ ಹೇಳ್ಬೋದು ನಮ್ಮ ಸೊಸೈಟಿ ಒಳಗೆ. ಸೊ ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಈ ಕಾರ್ಯಕ್ರಮ ಮತ್ತು ನಮ್ಮ ಸೊಸೈಟಿ ಜನ ಆಯ್ತು ಮತ್ತು ಫ್ರೆಂಡ್ಸ್ ಎಲ್ಲ ನಿಮ್ಗೆ ಹೆಂಗೆ ಅನಿಸಿದ್ರು ಅದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳಿರಿ. ಮತ್ತು ಇವತ್ತಿನ ವ್ಲಾಗು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಬಟನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಹೊಸಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye.